Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ಗಳ ತೋರಿಸ್ಕೊಡ್ತೀನಿ. ತುಂಬ ದಿನ ಆಯಿತು ನಾನು ಡಿಸೈನ್ಸ್ ವೀಡಿಯೋಸ್ನ ಮಾಡಿ. ಬ್ಲೌಸ್ಗಳಿತ್ತು, ಆದರೆ ಯಾವುದೇ ರೀತಿ ಡಿಸೈನ್ಸ್ ವೀಡಿಯೋಸ್ ಇರಲಿಲ್ಲ. ಯಾಕೆ ಅಂದರೆ ಎಲ್ಲ ಸಾದಾ ಬ್ಲೌಸು, ಲೈನಿಂಗ್ ಬ್ಲೌಸು, ಈ ಥರದ್ದೇ ಬ್ಲೌಸ್ಗಳು. ಈ ಮದುವೆ ಫಂಕ್ಷನ್ ಎಲ್ಲ ಕಡಿಮೆ ಇದ್ದಿದ್ದರಿಂದ ಯಾವುದೇ ರೀತಿ ವರ್ಕ್ ಬ್ಲೌಸ್ಗಳೆಲ್ಲ ಯಾವುದು ಸ್ಟಿಚ್ ಮಾಡಿರಲಿಲ್ಲ. ಇವಾಗ ಈ ಸಲ ಸ್ಟಿಚ್ ಮಾಡಿದ್ದೀನಿ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೀನಿ, ತೋರಿಸೋಣ ಅಂತ. ಈ ಸಲ ಕೊಟ್ಟಿರುವಂಥ ಕಸ್ಟಮರ್ ತುಂಬ ಜನ ಇದೇ ಥರ ಒಂದೇ ಡಿಸೈನ್ ಜಾಸ್ತಿ ಮಾಡಿಸ್ಕೊಂಡಿದ್ದಾರೆ. ನೋಡಿ, ಮೊದಲಿಗೆ ನನ್ನ ಕೆಲಸನೆಲ್ಲ ಸ್ಟಾ ಮುಗಿಸಿ, ಮನೆ ಕೆಲಸನೆಲ್ಲ ಮುಗಿಸಿ, ಈ ರೀತಿ ರಾಯರಿಗೆ ದೀಪನೆಲ್ಲ ಹಚ್ಚಿ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಬಿಡೋಣ ಫಸ್ಟು, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಮೊದಲಿಗೆ ಕಟಿಂಗ್ ಇರಲಿಲ್ಲ, ಒಂದಷ್ಟು ಕಟಿಂಗ್ ಎಲ್ಲ ಮಾಡಿ ಇವಾಗ ನಾನು ವೀಡಿಯೋ ಮಾಡ್ಕೋತಿದ್ದೀನಿ. ಈ ಕಸ್ಟಮರ್ ಇವಾಗ ಬರ್ತೀನಿ ಅಂತ ಹೇಳಿದರು. ಬರೋದಕ್ಕಿಂತ ಮುಂಚೆ ಇದನ್ನೆಲ್ಲ ಹೊಸ ಡಿಸೈನು ಒಂದಷ್ಟು ವೀಡಿಯೋ ಮಾಡ್ಕೊಂಬಿಡೋಣ ಅಂತ ವೀಡಿಯೋ ಮಾಡ್ಕೋತಿದ್ದೀನಿ. ನೋಡಿ, ಈ ಕಸ್ಟಮರು ನನಗೆ ಮೊದಲನೇ ಸಲ ಕೊಟ್ಟಿರುವಂಥದ್ದು. ಅವರು ಚಾಯ್ಸ್ ಎಲ್ಲ ಹೇಳಿರಲಿಲ್ಲ, ಇಷ್ಟು ಅಮೌಂಟಿಗೆ ಮಾಡಿ ಅಂತ ಹೇಳಿದರು. ಅಷ್ಟು ಅಮೌಂಟಿಗೆ ನಾನು ವರ್ಕ್ ಮಾಡಿದ್ದೀನಿ. ವರ್ಕ್ ಮಾಡಿ ಕುಚ್ಚು ಕೂಡ ಕಟ್ಟಿದ್ದೀನಿ, ಬೇಬಿ ಕುಚ್ಚು. ಸೀರೆ ಕಾಂಬಿನೇಷನ್ ಈ ರೀತಿ ಕಾಂಬಿನೇಷನ್ ಚೆನ್ನಾಗಿದ್ದರೆ, ಡಾರ್ಕ್ ಕಲರ್ಸ್ಗಳಾದರೆ ತುಂಬ ಚೆನ್ನಾಗಿ ಬರುತ್ತೆ. ಅಪೋಸಿಟ್ ಕಲರ್ ಬ್ಲೌಸು ಆ ರೀತಿ ಇದ್ದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ, ಸಿಂಪಲಾಗಿ ಮಾಡಿದ್ರು ಕೂಡ. ನೋಡಿ, ಈ ರೀತಿ ಡೋರಿನ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ಡಿಸೈನ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಕಸ್ಟಮರ್ ಕೂಡ ಯಾವುದೇ ರೀತಿ ಚಾಯ್ಸ್ ಹೇಳಿರಲಿಲ್ಲ, ಅಮೌಂಟ್ನ ಮಾತ್ರ ಹೇಳಿದರು. ಅಮೌಂಟಿಗೆ ಸೂಟ್ ಆಗೋ ರೀತಿ ಮಾಡಿಕೊಡ್ತೀನಿ. ಎಷ್ಟು ಎಲ್ಲ ಕಸ್ಟಮರು ಅದೇ ರೀತಿ ಇರ್ತಾರೆ. ಎಲ್ಲ ಒಬ್ಬರೇ ತಂದು ಕೊಟ್ಟಿದ್ದಾರೆ, ಆದರೆ ಎಲ್ಲ ಬೇರೆ ಬೇರೆಯವ್ರದ್ದು, ಒಬ್ಬರೇ ಕೊಟ್ಟಿದ್ದಾರೆ, ಅಕ್ಕ ತಂಗಿ ಆ ಥರ ಬೇರೆ ಬೇರೆಯವ್ರದ್ದು. ಅವ್ರದ್ದೇನೋ ಮದ್ ಮನೇಲಿ ಫಂಕ್ಷನ್ ಇದೆಯಂತೆ, ಅದಕ್ಕೋಸ್ಕರ ಅವರು ಇವ್ರು ನನಗೆ ರೆಗ್ಯುಲರ್ ಕಸ್ಟಮರು, ಅವರೊಬ್ಬರಿಗೆ ಅಂತ ಸ್ಟಿಚ್ ಮಾಡಿ ಕೊಟ್ಟ ಮೇಲೆ ಇಷ್ಟೊಂದು ಜನ ಕಸ್ಟಮರ್ನ ಅವರೇ ಇಸ್ಕೊಬಂದು ಕೊಡ್ತಾರೆ. ನನಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಕ್ಕ, ಅದಕ್ಕೋಸ್ಕರ ನಿಮಗೆ ಕೊಡ್ತಾರೆ ನೋಡಿ ಅಂತ. ನೋಡಿ, ಈ ರೀತಿ ಬ್ಯಾಕು ಬೋಟ್ ನೆಕ್ಕು ಸ್ವಲ್ಪ ಬಫ್ನ ಇಟ್ಟಿದ್ದೀನಿ, ಈ ರೀತಿ ಸ್ವಲ್ಪ ಬಫ್ನ ಇಟ್ಟಿದ್ದೀನಿ. ಈ ಕಸ್ಟಮರಿಗೆ ನಾನು ಸ್ಟಿಚ್ ಮಾಡಿ ಕೊಟ್ಟ ಮೇಲೆ ಆ ಕಸ್ಟಮರಿಗೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ನಿಮ್ಗೆ ಚೆನ್ನಾಗಿ ಕಾಣಿಸ್ತಿದೆ, ನಮಗೂ ಕೂಡ ಸ್ಟಿಚ್ ಮಾಡಿಸ್ಕೊಂಡು ಬಂದು ಕೊಡಿ ಅಂತ ಕೊಡ್ತಾರಂತೆ. ಅದಕ್ಕೆ ಅವರು ನನಗೆ ತಂದು ಕೊಟ್ಟಿದ್ದರು. ಈ ಕಸ್ಟ್ ಬೇರೆ ಬೇರೆಯವ್ರದ್ದು, ಒಬ್ಬರದ್ದೇ ಏನಲ್ಲ, ಎಲ್ಲ ಒಬ್ಬೊಬ್ರದ್ದು ಎರಡೆರಡು ಒಂದೊಂದು ಆ ರೀತಿ ಒಂದು ನಾಲ್ಕೈದು ಜನದ ಅವರೇ ಈಸ್ಕೊಬಂದು ಕೊಟ್ಟಿದ್ದರು. ಇದು ನೋಡಿ, ಇದು ಅಷ್ಟೇ. ಇದನ್ನು ಒಬ್ಬರಿಗೆ ಮಾಡಿದ್ಮೇಲೆ ತುಂಬ ಜನ ಇದೇ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಎಷ್ಟೊಂದು ಇದೇ ಇದೇ ಥರ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ ಅಂತ. ತುಂಬ ಇಷ್ಟಪಟ್ಟು ಈ ಡಿಸೈನ್ನ ಮಾಡಿಸ್ಕೋತಾರೆ, ತುಂಬ ಚೆನ್ನಾಗಿದೆ ಅಂತ. ಬೇಡ ಬೇರೆ ಮಾಡ್ತೀನಿ ಅಂದರೂ ಕೂಡ ಇದೇ ಇರಲಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಸ್ಲೀವ್ಸಿಗೆ ಸುತ್ತ ಲೈನ್ನ ಹಾಕಿದ್ದೀನಿ, ಮತ್ತು ಈ ರೀತಿ ಬ್ಯಾಕ್ ಮಾಡಿದ್ದೀನಿ. ಫ್ರಂಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಕಸ್ಟಮರೆಲ್ಲ ತುಂಬ ಇಷ್ಟಪಟ್ಟು ಈ ಡಿಸೈನ್ನ ಮಾಡಿಸ್ಕೋತಾರೆ. ಬೇರೆ ಡಿಸೈನ್ ಮಾಡ್ತೀನಿ, ಹೆವಿ ಗ್ರ್ಯಾಂಡಾಗಿ ಮಾಡ್ತೀನಿ ಅಂದರೂ ಕೂಡ ಬೇಡ, ಈ ಡಿಸೈನು ಮತ್ತು ಫ್ರಂಟ್ ಶೇಪು ತುಂಬಾ ಚೆನ್ನಾಗಿದೆ, ಇದೇ ರೀತಿ ಇರಲಿ ಅಂತ ಕೇಳ್ಸ್ ಕೇಳ್ಕೊಂಡು ಮಾಡಿಸ್ಕೋತಾರೆ. ಇದಕ್ಕೆ ಡೋರಿಗೂ ಕೂಡ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಡೋರಿ ಕೂಡ.
ಎಲ್ಲ ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಹೊಸ ಕಸ್ಟಮರ್ ಆದ್ರೂ ಕೂಡ ಚೆನ್ನಾಗಿಯೇ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ ಅಂತ ಖುಷಿಪಟ್ಟರು. ಹೊಸ ಕಸ್ಟಮರ್ಗೆ ಸ್ಟಿಚ್ ಮಾಡಬೇಕಾದ್ರೆ ನಮಗೂ ಕೂಡ ಭಯ ಇರುತ್ತೆ, ಯಾವ ರೀತಿ ಬರುತ್ತೋ ಏನು ಅಂತ. ಇವರಿಗೆ ಒಬ್ಬರಿಗೆ ಸ್ಟಿಚ್ ಮಾಡಿಕೊಟ್ಮೇಲೆ ತುಂಬ ಜನ ಸ್ಟಿಚ್ ಮಾಡಿಸ್ಕೊಂಡ್ರು. ನನಗಂತೂ ತುಂಬಾ ಖುಷಿ ಆಯಿತು. ಈ ಕಸ್ಟಮರಿಂದ ಒಂದು ನಾಲ್ಕೈದು ಕಸ್ಟಮರೇ ಬಂದರು ನನಗೆ. ನೋಡಿ, ಈ ರೀತಿ ಬ್ಯಾಕು ಬೋಟ್ ನೆಕ್ ಇಟ್ಟಿದ್ದೀನಿ, ಒಂದಷ್ಟು ಪೈಪಿಂಗ್ ಮಾಡಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ ಅವರಿಗೆ. ಅವರಿಗೆ ಹಾಗೇ ಪೈಪಿಂಗ್ ಮಾಡಿ ಸಾಕು ಅಂತ ಹೇಳಿದರು. ಒಂದಷ್ಟು ಪೈಪಿಂಗ್ನ ಮಾಡಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಒಂದಷ್ಟು ಜನಕ್ಕೆ ಡಿಸೈನ್ ಮಾಡಿಕೊಡಿ ಬೋಟ್ ನೆಕ್ಕು ಅಂತ ಹೇಳಿದರು. ಆ ರೀತಿ ಬೋಟ್ ನೆಕ್ಕಲ್ಲಿ ಈ ರೀತಿ ಕ್ಯಾನ್ವಾಸ್ ಎಲ್ಲ ಕೊಟ್ಟು ಒಂದಷ್ಟು ಡಿಸೈನ್ ಡಿಸೈನ್ ಮಾಡಿದ್ದೀನಿ. ತುಂಬ ಬ್ಲೌಸ್ಗಳನ್ನ ಇಸ್ಕೊಬಂದು ಕೊಟ್ಟಿದ್ದಾರೆ, ಇನ್ನೂ ಒಂದಷ್ಟಿದೆ, ಅದನ್ನೆಲ್ಲ ಆಮೇಲೆ ಸ್ಟಿಚ್ ಮಾಡಿಕೊಡಿ, ಇವಾಗ ಸದ್ಯಕ್ಕೆ ಎಲ್ಲರದ್ದು ಒಂದು ಎರಡು ಆ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಇನ್ನೂ ಒಬ್ಬೊಬ್ಬರದ್ದು ಎರಡು ಮೂರು ಬ್ಲೌಸ್ಗಳಿದೆ, ಅದು ನೆಕ್ಸ್ಟು ಸ್ಟಿಚ್ ಮಾಡಿದಾಗ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ರೀತಿ ಒಬ್ಬರಿಗೆ ನೋಡಿ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ ತುಂಬಾ ಜಾಸ್ತಿ ಆಗ್ತಾರೆ. ಅವರಿಗೆ ಕಸ್ಟಮ್ ನಾನು ಸ್ಟಿಚ್ ಮಾಡಿಕೊಟ್ಮೇಲೆ ಅವರು ನನಗೆ ಇಲ್ಲಾಂದರೆ ಒಂದು ಹತ್ತು ಜನ ಕಸ್ಟಮರ್ನ ಕರ್ಕೊಂಡು ಬಂದಿದ್ದಾರೆ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ನಿಮಗೆ ಚೆನ್ನಾಗಿ ಕಾಣಿಸ್ತಿದೆ, ನಿಮಗೆ ಪರ್ಫೆಕ್ಟಾಗಿ ಕೂತಿದೆ, ಅದಕ್ಕೋಸ್ಕರ ನನಗೂ ಸ್ಟಿಚ್ ಮಾಡಿಸ್ಕೊಬಂದು ಕೊಡು ಅಂತ ತುಂಬ ಜನ ಅವ್ರ ಕೈಯಲ್ಲೇ ಕೊಟ್ಟು ಕಳಿಸ್ತಾರೆ. ಮತ್ತು ಅವ್ರು ಹೇಳಿದ್ರು ಅಂತಲೂ ಕೂಡ ಬಂದು ಸ್ಟಿಚ್ ಮಾಡಿಸ್ಕೋತಾರೆ. ನೋಡಿ, ಈ ರೀತಿ ಸೀರೆ ಬಟ್ಟೆನ ತೆಗೆದು ಬ್ಯಾಕಿಗೆ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇದೆರಡೂ ಕೂಡ ಒಬ್ಬರದೇನೆ, ಒಂದಕ್ಕೆ ಪೈಪಿಂಗ್ ಮಾಡಿದ್ದೀನಿ, ಒಂದಕ್ಕೆ ಈ ರೀತಿ ಸೀರೆ ಬಟ್ಟೆಲಿ ಡಿಸೈನ್ ಮಾಡಿದ್ದೀನಿ. ಇತ್ತೀಚೆಗೆ ವರ್ಕ್ ಬಂದ ಮೇಲೆ ಜಾಸ್ತಿ ಪ್ಯಾಚ್ ವರ್ಕ್ ಡಿಸೈನ್ಸ್ ಎಲ್ಲ ಕಡಿಮೆನೇ, ಜಾಸ್ತಿ ಎಲ್ಲರೂ ಕೂಡ ವರ್ಕೇ ಮಾಡಿಸ್ಕೋತಾರೆ. ಕೆಲವೊಬ್ಬರು ಇಲ್ಲ ವರ್ಕೆಲ್ಲ ಬೇಡಿ, ನಮಗೆ ಅಷ್ಟೇನು ವರ್ಕ್ ಇಷ್ಟ ಆಗಲ್ಲ, ಬೇಡ, ನಾರ್ಮಲಾಗೇ ಪ್ಯಾಚ್ ವರ್ಕ್ ಮಾಡಿ ಅನ್ನೋರು ಇರ್ತಾರೆ. ಕೆಲವೊಬ್ಬರು ಅಮೌಂಟಿಗೆ ಅಡ್ಜಸ್ಟ್ ಆಗೋ ರೀತಿ ಮಾಡಿ, ಬೇಡ ಅಷ್ಟೆಲ್ಲ ಡಿಸೈನು ಅನ್ನೋರು ಇರ್ತಾರೆ. ಆ ಕಸ್ಟಮರ್ಗೆ ತಕ್ಕಂಗೆ ಮಾಡ್ತೀನಿ. ಈ ಕಸ್ಟಮರ್ ಈಗ ತೋರಿಸ್ತಿದ್ದೀನಲ್ಲ, ಈ ಕಸ್ಟಮರಿಂದನೇ ನನಗೆ ತುಂಬ ಜನ ಬಂದಿರೋದು. ಅವರು ಯಾವುದೇ ರೀತಿ ಡಿಸೈನ್ ಹೇಳಿರಲಿಲ್ಲ. ಅಕ್ಕ ನಿನಗೆ ಗೊತ್ತಿದೆಯಲ್ಲ, ನಿನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿಕೊಡಕ್ಕ ಅಂತ ಹೇಳಿದ್ರು. ಈ ಹುಡುಗಿ ಯಾವಾಗ ಕೊಟ್ರು ಅಷ್ಟೇ ಯಾವುದೇ ರೀತಿ ವರ್ಕ್ ಆಗಲಿ ಡಿಸೈನ್ ಆಗಲಿ ಹೇಳೋದಿಲ್ಲ. ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಈ ರೀತಿ ಒಬ್ಬರು ಕಸ್ಟಮರಿಗೆ ನಾವು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಎಷ್ಟೊಂದು ಕಸ್ಟಮರ್ ಬರ್ತಾರೆ ನೋಡಿ. ಈ ಡಿಸೈನ್ಸ್ ಎಲ್ಲ, ಈ ಬ್ಲೌಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಆದಷ್ಟು ಇಷ್ಟ ಆಗಿದೆ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಪ್ಲೀಸ್. ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಎಲ್ಲರೂ ಕೂಡ ಶೇರ್ ಮಾಡಿದ್ರೆ, ಲೈಕ್ ಮಾಡಿದ್ರೆ ನಮಗೂ ಕೂಡ ವೀಡಿಯೋ ಮಾಡೋಕೋದಕ್ಕೆ ಖುಷಿ ಆಗುತ್ತೆ. ಈ ಕಸ್ಟಮರಿಂದ ನನಗೆ ಎಷ್ಟೊಂದು ಕಸ್ಟಮರ್ ಬಂದಿದ್ದಾರೆ ನೋಡಿ. ಈ ರೀತಿ ಒಬ್ಬರು ಕಸ್ಟಮರ್ ಇದ್ದರೆ ನಮಗೆ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ತುಂಬ ಕಸ್ಟಮರ್ ಬರ್ತಾರೆ. ನಾವು ಚೆನ್ನಾಗಿ ಹೊಸ ಕಸ್ಟಮರ್ ಬಂದಾಗ ನೋಡಿಕೊಂಡು ಕಟ್ಟಿಂಗು ಸ್ಟಿಚಿಂಗಲ್ಲೆಲ್ಲ ಸರಿಯಾಗಿದೆಯಾ ಅಂತ ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡಿಕೊಂಡು ಸ್ಟಿಚ್ ಮಾಡಿಕೊಟ್ರೆ ಒಬ್ಬರು ಕಸ್ಟಮರಿಂದ ಎಷ್ಟೋ ಕಸ್ಟಮರ್ ಬರುವಂಥ ಚಾನ್ಸ್ ಇರುತ್ತೆ. ಈ ಕಸ್ಟಮರಿಂದ ನನಗೆ ಈಗ ಒಂದು ಹತ್ತು ಕಸ್ಟಮರೇ ಬಂದಿದ್ದಾರೆ ಅಂತ ಹೇಳ್ಬೋದು. ಈ ಕಸ್ಟಮರಿಂದ ಯಾರೆಲ್ಲ tailoring ಕಲಿತಿದ್ದೀರಾ ಎಲ್ಲರಿಗೂ ಹೇಳೋದಿಷ್ಟೇ, ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಕಟ್ಟಿಂಗು ಸ್ಟಿಚಿಂಗಲ್ಲೆಲ್ಲ ನೋಡ್ಕೊಂಡು ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ ಅವರಾಗೇ ಬರ್ತಾರೆ. ನಮ್ಮ ಕೆಲಸ ಕರೆಕ್ಟಾಗಿದ್ದರೆ ಕಸ್ಟಮರ್ ಅವರಾಗೇ ಬರ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.